ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕೆಲವರಿಗೆ ಈ ವಾತದಿಂದ, ಕೆಲವರಿಗೆ ಪಿತ್ತದಿಂದ ಮತ್ತು ಕೆಲವರಿಗೆ ಕಫದಿಂದ ಏನಾಗ್ತದೆ ಅಂದರೆ ಶರೀರದಲ್ಲಿ ಈ ಗುದದ್ವಾರದಲ್ಲಿ ಉರಿ ಬರುವಂಥದ್ದು ಮತ್ತು ಗು ಗುದದ್ವಾರದಲ್ಲಿ ರಕ್ತಸ್ರಾವವಾಗುವಂಥದ್ದು ಈ ದಿನಗಳಲ್ಲೇ ನಾವು ತುಂಬ ನೋಡ್ತಾ ಇದ್ದೀವಿ. ಕಾರಣ ಏನಂದರೆ ಬಹುಶಃ ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಮಲಬದ್ಧತೆ, ಮಲಬದ್ಧತೆಗೆ ಮೂಲ ಕಾರಣ ಅಜೀರ್ಣ, ಅಜೀರ್ಣಕ್ಕೆ ಮೂಲ ಕಾರಣ ಸರಿಯಾದ ಆಹಾರ ಪದ್ಧತಿ ಇಲ್ಲ, ಮತ್ತು ಸರಿಯಾದ ಸಮಯದಲ್ಲಿ ಆಹಾರ ಸೇವನೆ ಮಾಡೋದಿಲ್ಲ, ಮತ್ತು ಸರಿಯಾಗಿ ನೀರು ಕುಡಿಯೋದಿಲ್ಲ, ಹಾಲು ಮೊಸರು ಬೆಣ್ಣೆ ತುಪ್ಪ ಊಟ ಮಾಡೋದಿಲ್ಲ, ಮತ್ತು ಸರಿಯಾದ ಪ್ರಮಾಣದಲ್ಲಿ ನಾವು ಮಜ್ಜಿಗೆ ಆ ಥರದ್ದೆಲ್ಲ ಬಳಸ್ತಾ ಇರೋದ್ರಿಂದ ಏನಾಗುತ್ತೆ, ಅಜೀರ್ಣ ಆಗ್ಬಿಟ್ಟು ಅಜೀರ್ಣದಿಂದ ಕಾನ್ಸ್ಟಿಪೇಷನ್ ಆಗಿ ಕಾನ್ಸ್ಟಿಪೇಷನ್ನಿಂದ ನಿಮಗೆ ಗುದದ್ವಾರದಲ್ಲಿ ಅಲ್ಲಿ ಒಳಗಡೆ ಬೇರೆ ಬೇರೆ ಈ ಮುಖ್ಯ ಮುಖ್ಯ ಕಕ್ಕಸ್ ಮಾಡೋದ್ರಿಂದ ಏನಾಗುತ್ತೆ, ಕೆಲವು ಜಾಗದಲ್ಲಿ ಕೆಲವು ಇಂಜುರೀಸ್ ಎಲ್ಲ ಆಗ್ಬಿಟ್ಟು ಏನಾಗುತ್ತೆ ನಮಗೆ ಈ ಒಂದು ಮಲದ್ವಾರದಲ್ಲಿ ರಕ್ತ ಸೋರುವಂಥದ್ದು ಮತ್ತು ಉರಿ ಬರುವಂಥದ್ದು ಆಗ್ತದೆ. ಮತ್ತು ಉರಿ ಕೆಲವರಿಗೆ ಏನಾಗ್ತದೆ, ಉಷ್ಣ ಜಾಸ್ತಿಯಾಗಿ ಹೆವಿ ಖಾರ ತಿಂದಾಗಲೂ ಕೂಡ ಆಗ್ತದೆ. ಬಟ್ ಇದು ಪೈಲ್ಸ್ನ ಮುನ್ಸೂಚನೆಗಳು ಇವೆಲ್ಲ. ಸೊ ಈಗ ಈ ಥರದ ಸಮಸ್ಯೆ ಇರೋರು ಸೊ ಭಾಳ ಮುಖ್ಯವಾಗಿ ಏನಂತಂದರೆ ನಾವು ಈ ಮಜ್ಜಿಗೆ, ಮೂಲಂಗಿ, ಸೌತೆಕಾಯಿ ಮತ್ತು ಈರುಳ್ಳಿ ಮತ್ತು ಬ್ಲ್ಯಾಕ್ ಸಾಲ್ಟು ಮತ್ತು ಶುಂಠಿ, ಮೆಣಸು ಈ ಥರದವೆಲ್ಲ ಆಹಾರದಲ್ಲಿ ಯಥೇಚ್ಛವಾಗಿ ಬಳಸ್ತಾ ಬರಬೇಕು. ಜೊತೆಗೆ ಜಾಸ್ತಿ ಮಜ್ಜಿಗೆಯನ್ನು ಊಟ ಮಾಡಬೇಕು. ಇದು ಉರಿ ಕಡಿಮೆ ಆಗೋಕ್ಕೆ ಮತ್ತು ಗುದದ್ವಾರದಲ್ಲಿ ರಕ್ತ ನಿಲ್ಲಕ್ಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಇದನ್ನು ನಾವು ಮಾಡ್ತಾ ಮಾಡ್ತಾನೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಉರಿ ಸುಮಾರು ದಿನದವರೆಗೆ ಕಡಿಮೆನೇ ಆಗೋದಿಲ್ಲ, ಕೆಲವರಿಗೆ ಅದು ಜಾಸ್ತಿ ಉಲ್ಬಣ ಆದಾಗ. ಸೊ ಅಂಥವರು ತಮ್ಮ ಹಿತ್ತಲಲ್ಲಿ ಸಿಗ್ತಕ್ಕಂಥ ಕೆಲವು ಈ ಭಾಗದಲ್ಲಿ ಇದಕ್ಕೆ ಎತ್ತಿನ ಕೋಡಿನ ಗಿಡ ಅಂತ ಹೇಳ್ತಾರೆ ನೋಡಿ. ಇದ್ರದ್ದು ಹೇಗಿದೆ ಕಾಯಿ ಅಂದರೆ ಒಳ್ಳೆ ಎತ್ತಿನ ಕೊಂಬು ಇರುತ್ತಲ್ಲ ಆ ಥರ ಇರುತ್ತೆ, ಅದಕ್ಕೆ ಇದಕ್ಕೆ ಎತ್ತಿನ ಕೋಡಿ ಗಿಡ ಅಂತ ಆಡು ಭಾಷೆಯಲ್ಲಿ ಹೇಳ್ತಾರೆ. ಇನ್ನು ನಮ್ಮ ಈ ಕಡೆ ರಾಮನಗರ ಮತ್ತು ಚನ್ನಪಟ್ಟಣ, ಮದ್ದೂರು ಈ ಭಾಗದಲ್ಲೆಲ್ಲ ಗೊಂಬೆ ಗಿಡ ಅಂತ ಹೇಳ್ತಾರೆ. ಇದಕ್ಕೆ ಆಲೆ ಮರ ಅಂತಲೂ ಅಂತಾರೆ, ಬೆಪ್ಪಾಲೆ ಮರ ಅಂತಾರೆ. ಸೊ ಇದನ್ನು ನಾವು ಯಾವ ರೀತಿ ಬಳಸಬೇಕು ಅಂತಂದರೆ ಇದ್ರ ಒಳಗಡೆ ಬೀಜಗಳು ಬರ್ತವೆ. ನಮಗೆ ಈ ಕಾಯಿ ಇದೆಯಲ್ಲ, ಈ ಕಾಯಿ ಒಳಗಡೆ ಬೀಜಗಳಿರ್ತವೆ ಈ ಥರ. ಸೊ ಇದನ್ನು ಮುರಿದಾಗ ನಿಮಗೆ ಹಾಲು ಬರುತ್ತೆ, ಹಾಲಿನ ಪಕ್ಕನೇ ನಿಮಗೆ ಬೀಜಗಳು ಬರ್ತವೆ. ಇದನ್ನ ಸ್ವಲ್ಪ ಚೆನ್ನಾಗಿ ಜಜ್ಜಿ ತೆಗಿಬೇಕು ನೋಡಿ, ಈ ಥರ ಬೀಜಗಳಿರ್ತವೆ. ಸೊ ಈ ಬೀಜಗಳನ್ನು ಹತ್ತನ್ನೆರಡನ್ನ ಚೆನ್ನಾಗಿ ಅರಿದ್ಬಿಟ್ಟು ಅದನ್ನು ಮಜ್ಜಿಗೆ ಅಥವಾ ಬೆಣ್ಣೆಯಲ್ಲಿ ಮಜ್ಜಿಗೆ ಅಥವಾ ಬೆಣ್ಣೆಯಲ್ಲಿ ನಾವು ಇದನ್ನ ಸೇವನೆ ಮಾಡ್ತಾ ಬಂದರೆ ಏನಾಗ್ತದೆ ಅಂದರೆ ಗುದದ್ವಾರದಲ್ಲಿ ರಕ್ತ ಒಂದು ನಿಲ್ತದೆ, ಬಂದಾಗ್ತದೆ ಬರೋದು. ಆಮೇಲೆ ಎರಡನೇದಾಗಿ ಉರಿನೂ ಕೂಡ ತಕ್ಷಣ ಬಂದಾಗ್ತದೆ. ಒಂದು ಎರಡು ಮೂರು ಡೋಸ್ ನಾವು ತಗೊಳ್ಳೋದ್ರೊಳಗಡೆ ಬಂದಾಗ್ತದೆ. ಈ ಎತ್ತಿನ ಕೋಡನ ಗಿಡದ್ದು ಅಷ್ಟು ಅದ್ಭುತವಾದಂಥ ಈ ಬೀಜದ ಉಪಯೋಗ ಅಷ್ಟು ಇದೆ. ಸುಮಾರು ನೋಡಿ ಇದರಲ್ಲಿ ಬೀಜಗಳಿರ್ತವೆ. ನಮಗೆ ಒಂದು ಎರಡು ಮೂರು ನಾವು ಈ ಒಂದು ಕಾಯಿಗಳನ್ನು ಬಿಡಿಸ್ಕೊಂಡ್ರೆ ಸಾಕು ಒಂದು ಬಾರಿಗೆ. ಒಂದು ಹತ್ತತ್ತು ಹದಿನೈದು ಬೀಜ ಮ್ಯಾಕ್ಸಿಮಮ್ ಹತ್ತರಿಂದ ಹದಿನೈದು ಬೀಜ ನಾವು ಬಳಸ್ಕೊಂಡು ಸ್ವಲ್ಪ ಮಜ್ಜಿಗೆ ಅಥವಾ ಬೆಣ್ಣೆಯಲ್ಲಿ ನಾವು ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬಂದರೆ ಒಂದು ಉರಿ ಕಡಿಮೆ ಆಗ್ತದೆ ಮತ್ತು ಬ್ಲೀಡಿಂಗು ಕಡಿಮೆ ಆಗ್ತದೆ ಸ್ನೇಹಿತರೆ. ಅದ್ರ ಜೊತೆಗೆ ನಾನು ಹೇಳಿದಾಗೆ ನಿಮಗೆ ಆಹಾರದಲ್ಲೂ ಕೂಡ ಕಟ್ಟುನಿಟ್ಟಿನ ಪಥ್ಯ ಫಾಲೋ ಮಾಡಿಕೊಂಡು, ಸುಮಾರು ಜನಕ್ಕೆ ಏನಾಗ್ತದೆ ಅಂದರೆ ಈ ಒಂದು ಪೈಲ್ಸ್ ಕಾಯಿಲೆಯನ್ನು ಹೇಳ್ಕೊಳ್ಳಲ್ಲ, ಮುಜುಗರ ಆಗ್ತದೆ. ಮತ್ತು ಇದು ಒಂದು ಹಂತದಲ್ಲಿ ಇರುವವರಿಗೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕೆಲವ್ರಿಗೆ ಏನಾಗಿರುತ್ತೆ, ಗಂಟಾಗಿರುತ್ತೆ, ಮತ್ತು ಎಷ್ಟೇ ಈ ಥರದ ಸೇವನೆಗಳು ಮಾಡೋದು ಕೂಡ ಕಡಿಮೆ ಆಗದಿದ್ದಾಗ ನೀವು ಕೆಳಗಡೆ ತೋರಿಸೋ ನಂಬರ್ಗೆ ನೀವು ಕರೆ ಮಾಡಿ ನಿಮಗೆ ನೇರವಾಗಿ ಔಷಧಿ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.